ನಮಸ್ತೆ ಬಂಧುಗಳೇ, Govinda Saviruchi G V R all round ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ರಿ. ಇವತ್ತೊಂದು ನಾನು ಒಳ್ಳೆಯ ರೆಸಿಪಿ ಜೊತೆಗೆ ನಿಮ್ಮ ಮುಂದೆ ಬಂದಿದ್ದೀನಿ. ಇದು ತುಂಬ ಅಂದರೆ ತುಂಬ ರುಚಿಯಾಗಿರುತ್ತೆ, ಪ್ರತಿಯೊಬ್ಬರು ಒಂದು ಸಾರಿ ಟ್ರೈ ಮಾಡಿರಿ. ಇದು ನೋಡ್ರಿ, ನಾವು ರೊಟ್ಟಿ ಚಪಾತಿ ಬಿಸಿ ಬಿಸಿ ಅನ್ನದ ಜೊತೆಗೆ ಎಕ್ಸಲೆಂಟ್ ಆಗಿರುತ್ತೆ ಅಂತಲೇ ಹೇಳ್ಬೋದು. ಈ ಲಸುನ್ ಮೇಥಿಯನ್ನು ಯಾವ ರೀತಿ ಮಾಡಿದರೆ ರುಚಿ ಹೆಚ್ಚಾಗುತ್ತೆ, ಎಷ್ಟು ಸುಲಭವಾಗಿ ಮಾಡಬೇಕು ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಬನ್ನಿ ಹಾಗಾದರೆ ರೆಸಿಪಿ ಶುರು ಮಾಡೋಣವಾ. ಮೊದಲಿಗೆ ಈ ಮೇಥಿ ಲಸುನ್ ಮೇಥಿಯನ್ನು ಮಾಡಲಿಕ್ಕೆ ಮೊದಲಿಗೆ ನಾವು ಮೆಂತ್ಯ ಸೊಪ್ಪನ್ನು ನೀಟಾಗಿ ಸೋಸ್ಕೊಂಡು ತೊಳ್ಕೊಂಡು ಬಟ್ಟೆ ಮೇಲೆ ಹಾಕ್ಕೊಂಡಿದ್ದೆ. ಅದರಲ್ಲಿರುವಂಥ ಇಸುಕೆಲ್ಲ ಹೋಗಬೇಕು, ಯಾಕಂದ್ರೆ ಇದರಲ್ಲಿ ಸ್ವಲ್ಪ ಜಾಸ್ತಿ ಇಸುಕಿರುತ್ತೆ. ನಾವು ನೀಟಾಗಿ ಒಂದು ಎರಡು ಮೂರು ಸಾರಿ ತೊಳಿಬೇಕು ಇದನ್ನು. ಮತ್ತು ಇದರಲ್ಲಿರುವಂಥ ಕೊಳತಿರುವಂಥ ಎಲೆ, ಹಣ್ಣಾಗಿರುವಂಥ ಎಲೆಯನ್ನೆಲ್ಲ ತೆಗೆದು ಚೆನ್ನಾಗಿರುವ ಎಲೆಯನ್ನು ಮಾತ್ರ ನಾವು ಇದಕ್ಕೆ ಯೂಸ್ ಮಾಡ್ಕೋಬೇಕು. ಇದನ್ನಿವಾಗ ಸ್ವಲ್ಪ ಕಟ್ ಮಾಡ್ಕೊಳ್ಳೋಣ. ಜಾಸ್ತಿ ಮೆತ್ತ ಸಣ್ಣಗೇನು ಬೇಡ ರೀ, ಸ್ವಲ್ಪ ಮಧ್ಯಂತರದಲ್ಲಿ ಕಟ್ ಮಾಡ್ಕೊಳ್ರಿ. ಈ ರೀತಿಯಾಗಿ ಇಷ್ಟು ಕಟ್ ಮಾಡಿಕೊಂಡ್ರೆ ಸಾಕು. ಎಲ್ಲ ನಾನೀಗ ಮೆಂತ್ಯ ಸೊಪ್ಪನ್ನು ಕಟ್ ಮಾಡಿಕೊಂಡು ಬಂದೆ. ಇದನ್ನಿವಾಗ ಪಕ್ಕಕ್ಕಿಟ್ಕೊಳ್ಳೋಣ. ಇದಕ್ಕೆ ಟೊಮೆಟೊ ಬೇಕ್ರಿ. ಎರಡು ದೊಡ್ಡ ಗಾತ್ರದ ಟೊಮೆಟೊನ ತೊಗೊಂಡಿದ್ದು ನೋಡ್ರಿ, ಇಷ್ಟು ದೊಡ್ಡ ತೊಗೊಂಡಿದ್ದೀನಿ ನಾನಿಲ್ಲಿ. ಇದು ಕೆಂಪಾಗಿರಬೇಕು, ಆದರೆ ಮೆತ್ತಗಿರಬಾರ್ದು, ಗಟ್ಟಿಗಿರಬೇಕು. ಗಟ್ಟಿಗಿರೋ ಟೊಮೆಟೊನ ತೊಗೊಂಡ್ರೆ ನಮ್ಮ ಈ ಲಸುನ್ ಮೇಥಿ ತುಂಬಾ ಟೇಸ್ಟ್ ಚೆನ್ನಾಗಾಗುತ್ತೆ. ಅದನ್ನು ಚಿಕ್ಕದಾಗಿ ಹೆಚ್ಕೊಂಡು ಬಿಡೋಣ ಟೊಮೆಟೊನ. ಈ ಕಡೆ ಗ್ಯಾಸ್ ಹಚ್ಚಿ ಒಂದು ಪಾತ್ರೆಯನ್ನು ಇಟ್ಕೊಂಡಿದ್ದೀನಿ. ಅದರಲ್ಲಿ ಸ್ವಲ್ಪ ಶೇಂಗಾ, ಒಂದು ಸ್ವಲ್ಪ ಕಡಲೆಬೇಳೆ ಎಲ್ಲನೂ ನಾನಿಲ್ಲಿ ಒಂದು ದೊಡ್ಡ ಚಮಚದಿಂದ ಒಂದು ಚಮಚದಷ್ಟು ಹಾಕ್ಕೊತಾ ಇದ್ದೀನಿ. ಇದನ್ನಿವಾಗ ಲೋ ಫ್ಲೇಮಲ್ಲೇ ಚೆನ್ನಾಗಿ ನಾವು ಹೊಂಬಣ್ಣ ಬರಬೇಕು, ಘಮ ವಾಸನೆ ಬರಬೇಕು, ಅಲ್ಲಿವರೆಗೆ ನಾವು ಇದನ್ನು ಹುರ್ಕೋಬೇಕು. ಅದು ಹುರಿದಾದ ನಂತರ ಎಳ್ಳನ್ನು ಹಾಕ್ಕೊಂಡೆ. ಎಳ್ಳು ಚಿಕ್ಕ ಚಿಕ್ಕ ಕಾಳಾಗಿರೋದ್ರಿಂದ ಇವಾಗ ಹಾಕೋಬೇಕು. ನಾವು ಎಲ್ಲರ ಒಂದೇ ಸರಿ ಹಾಕ್ಕೊಂಡ್ರೆ ಎಳ್ಳು ಬೇಗನೆ ಆಗುತ್ತೆ, ಮಿಕ್ಕಿದ ಸಾಮಗ್ರಿ ಎಲ್ಲ ಹಸಿ ಉಳಿಯುತ್ತೆ. ಹಾಗಾಗಿ ಸ್ವಲ್ಪ ಅವೆಲ್ಲ ಚೆನ್ನಾಗಿ ಫ್ರೈ ಆದ ನಂತರ ಎಳ್ಳನ್ನು ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಈ ಸ್ವಲ್ಪ ಎಳ್ಳು ಚಟಾಪಟ ಚಟಾಪಟ ಅಂತ ಇದ್ದಂಗೆ ನಾವೇನು ಮಾಡಬೇಕಂದ್ರೆ ಗ್ಯಾಸನ್ನು ಆಫ್ ಮಾಡ್ಕೊಂಡ್ಬಿಡೋಣ. ಅದೇ ಝಳಕ್ಕೆ ನಮಗೇನಾಗುತ್ತೆ, ಚೆನ್ನಾಗಿ ನಮಗೆ ಫ್ರೈ ಆಗುತ್ತೆ. ಇಲ್ಲಿ ನೋಡ್ರಿ, ಇವಾಗ ಗ್ಯಾಸ್ ಆಫ್ ಮಾಡ್ಕೊಂಡಿದ್ದೀನಿ. ಇದನ್ನ ಇವಾಗ ತಣ್ಣಗಾಗಲಿಕ್ಕೆ ಒಂದು ಪಾತ್ರೆಗೆ ತೆಗಿತಾ ಇದ್ದೀನಿ. ಈಗ ಅದೇ ಪಾತ್ರೆಯಲ್ಲಿ ನಾನು ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡೆ, ಅದರಲ್ಲಿ ಒಂದಿಷ್ಟು ಬೆಳ್ಳುಳ್ಳಿ ಹಾಕ್ಕೊಂಡೆ. ಒಂದು ಎರಡು ಗಡ್ಡೆಯಷ್ಟು ಬೆಳ್ಳುಳ್ಳಿಯನ್ನು ನಾನು ಸಿಪ್ಪೆ ತೆಗೆದು ಸುಲಿದಿಟ್ಕೊಂಡಿದ್ದೆ, ಅದನ್ನು ಹಾಕ್ಕೊಂಡು ಅದು ಸ್ವಲ್ಪ ಹಸಿ ವಾಸನೆ ಹೋಗಲಿ ನಮ್ಮ ಬೆಳ್ಳುಳ್ಳಿ. ಲೋ ಫ್ಲೇಮ್ನಲ್ಲಿ ಚೆನ್ನಾಗಿ ಇದನ್ನು ಹಿಂಗೆ ಹುರಿಬೇಕು. ನಂತರ ನಾವು ತೊಳೆದಿಟ್ಕೊಂಡಿರುವಂಥ, ಕಟ್ ಮಾಡಿಟ್ಕೊಂಡಿರುವಂಥ ಮೆಂತ್ಯ ಸೊಪ್ಪಿದೆ ಅಲ್ವಾ, ಅದು ಎಲ್ಲನೂ ಇದರಲ್ಲಿ ಹಾಕ್ಕೊಳ್ಳೋಣ ನಾವು. ಫ್ಲೇಮು ಲೋನಲ್ಲೇ ಇರಲಿ.
ಇವಾಗ ಇದರಲ್ಲಿ ನೋಡ್ರಿ, ಈ ರೀತಿಯಾಗಿ ನಾವು ಸ್ವಲ್ಪ ದಪ್ಪ ದಪ್ಪ ಕಟ್ ಮಾಡಿದರೆ ಸಾಕು, ಜಾಸ್ತಿ ಸಣ್ಣಗೆ ಕಟ್ ಮಾಡೋ ಅವಶ್ಯಕತೆ ಇಲ್ಲ. ಇದು ಬೇಗನೆ ಫ್ರೈ ಆಗಬೇಕು ಅಂತಂದರೆ ಸ್ವಲ್ಪ ಒಂದೆರಡು ಚಿಟಿಕೆ ಉಪ್ಪನ್ನು ಸೇರಿಸ್ಕೊಡ್ರಿ. ಸೇರಿಸ್ಕೊಂಡು ಮಿಕ್ಸ್ ಮಾಡಿದರೆ ನೋಡ್ರಿ ತುಂಬ ಬೇಗನೆ ನಮಗೆ ಫ್ರೈ ಆಗುತ್ತೆ. ಸೊಪ್ಪು ಆಗಲಿಕ್ಕೆ ಜಾಸ್ತಿ ಟೈಮ್ ತೊಗೊಳ್ಳಲ್ಲ, ತುಂಬ ಬೇಗನೆ ಆಗುತ್ತೆ. ಹಾಗೆ ನಮ್ಮ ಹಸಿ ವಾಸನೆ ಹೋಗಿದ್ದು ಕೂಡ ನಿಮಗೆ ಅರ್ಥ ಆಗ್ತಾ ಇರುತ್ತೆ. ಈಗ ನೋಡ್ರಿ, ನಾವು ಫ್ರೈ ಮಾಡ್ತಾ ಮಾಡ್ತಾ ನಮ್ಮದೆಲ್ಲ ಚೆನ್ನಾಗಿದ್ದು ಫ್ರೈ ಆಗ್ತಾ ಇದೆ. ಹಾಗೆ ಅದರಲ್ಲಿರುವಂಥ ಈ ಹಸಿ ವಾಸನೆ ಏನಿದೆ ಅಲ್ವಾ, ಅದು ಹೋಗ್ತಾನೆ ಇದೆ. ಈಗ ನೋಡ್ರಿ, ಇವಾಗ ನಮ್ಗೆ ಪರ್ಫೆಕ್ಟ್ ಆಯಿತು, ನಮ್ಮ ಹಸಿ ವಾಸನೆ ಎಲ್ಲ ಹೋಗಾಯಿತು, ಘಮ ವಾಸನೆ ಬರ್ತಾ ಇದೆ. ಇಲ್ಲಿ ನೋಡ್ರಿ, ಈಗ ಇವಾಗ ಪರ್ಫೆಕ್ಟ್ ಆಗಿದೆ ನೋಡ್ರಿ. ಚೆನ್ನಾಗಿ ನಮಗೆ ಎಣ್ಣೆಯಲ್ಲಿ ಬೆಂದಾಗಿದೆ. ಈಗ ಗ್ಯಾಸನ್ನು ಆಫ್ ಮಾಡಿಕೊಂಡು ಪಕ್ಕಕ್ಕೆ ಇಟ್ಕೊಳ್ಳೋಣ ಇದನ್ನು. ಈ ಕಡೆಗೆ ನಾವು ಹುರಿದಿರುವಂಥ ಎಲ್ಲ ಸಾಮಗ್ರಿ ಕೂಡ ಕಂಪ್ಲೀಟಾಗಿ ತಣ್ಣಗಾಗಿದೆ. ಇದನ್ನೊಂದು ಮಿಕ್ಸಿ ಜಾರ್ನಲ್ಲಿ ಹಾಕ್ಕೊಂಡು ಅದರಲ್ಲಿ ಸ್ವಲ್ಪ ನೀರನ್ನು ಹಾಕ್ಕೊಂಡು ಇದನ್ನು ನುಣ್ಣಗೆ ರುಬ್ಕೊಂಬರೋಣ. ಈಗ ನೋಡ್ರಿ, ನಾವು ರುಬ್ಬಿರುವಂಥ ಮಿಶ್ರಣ ಈ ರೀತಿ ಇರಬೇಕು. ಒಂದೇ ಸಲ ನೀರು ಜಾಸ್ತಿ ಹಾಕ್ಲಿಕ್ಕೆ ಹೋಗಬೇಡ್ರಿ, ಸ್ವಲ್ಪ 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 ಸ್ವಲ್ಪನೇ ಹಾಕ್ಕೊಂಡು ಈ ಕನ್ಸಿಸ್ಟೆಂಟಿಗೆ ರುಬ್ಕೊಂಡು ಬರ್ರಿ. ಈಗ ಇದನ್ನು ಪಕ್ಕಕ್ಕೆ ಇಟ್ಕೊರಿ. ಒಂದು ದೊಡ್ಡ ಪಾತ್ರೆ ಇಟ್ಕೊಂಡೆ ದಪ್ಪ ತಳದ್ದು. ಅದರಲ್ಲಿ ನೋಡ್ರಿ, ಒಂದು ಎರಡು ಸೌಟಿನಷ್ಟು ಎಣ್ಣೆಯನ್ನು ಹಾಕ್ಕೊಂಡೆ, ಒಂದು ಚಮಚದಷ್ಟು ಜೀರಿಗೆಯನ್ನು ಹಾಕ್ಕೊಂಡೆ. ಜೀರಿಗೆ ಚಟಪಟ ಅಂದ ನಂತರ ಒಂದು ಎರಡರಿಂದ ಮೂರು ಹಸಿಮೆಣ್ಸಿನ್ಕಾಯಿ ಕಟ್ ಮಾಡಿದ್ದು. ಹಾಗೆ ನೋಡ್ರಿ, ಇಲ್ಲಿ ಒಂದು ಎರಡು ಚಮಚದಷ್ಟು ಬೆಳ್ಳುಳ್ಳಿಯನ್ನು ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೆ ಅದು. ಹಾಗೆ ಒಂದು ಮೂರರಿಂದ ನಾಲ್ಕು ಕಡ್ಡಿಯಷ್ಟು ಕರಿಬೇವಿನ ಸೊಪ್ಪನ್ನು ಹಾಕ್ಕೊಂಡು ಲೋ ಟು ಮೀಡಿಯಮ್ ಫ್ಲೇಮಲ್ಲಿ ನಮ್ಮ ಬೆಳ್ಳುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು, ಘಮ ವಾಸನೆ ಬರಬೇಕು, ಹಸಿ ವಾಸನೆ ಹೋಗಬೇಕು. ಅಲ್ಲಿವರೆಗೆ ಹುರಿದಾದ ನಂತರ ಈಗ ನೋಡ್ರಿ, ಒಂದು ದೊಡ್ಡ ಗಾತ್ರದ ಎರಡು ಈರುಳ್ಳಿಯನ್ನು ನಾನಿಲ್ಲೇ ಕಟ್ ಮಾಡಿಟ್ಕೊಂಡಿದ್ದೆ, ಅದನ್ನು ಹಾಕ್ಕೊಂಡೆ. ಅದನ್ನು ಹಾಕ್ಕೊಂಡು ಫ್ಲೇಮ್ ಲೋನಲ್ಲೇ ಚೆನ್ನಾಗಿ ನಾವು ಹೊಂಬಣ್ಣ ಬರುವಾಗೆ ಚೆನ್ನಾಗಿ ಅದರಲ್ಲಿ ಕಲರ್ ಚೇಂಜ್ ಆಗಬೇಕು ನಮ್ಮ ಈರುಳ್ಳಿದ್ದು. ಅಲ್ಲಿವರೆಗೆ ನಾವು ಎಣ್ಣೆಯಲ್ಲಿ ಹೀಗೆ ಹುರ್ಕೋಬೇಕು. ಹಿಂಗೆ ಹುರಿಯೋದ್ರಿಂದ ನಮ್ಮ ಈರುಳ್ಳಿ ತುಂಬ ಅಂದರೆ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ಇಲ್ಲಿ ನೋಡ್ರಿ, ಕಲರ್ ಚೇಂಜ್ ಆಗ್ತಾ ಬರ್ತಾ ಇದೆ, ರೆಡ್ ಕೂಡ ಆಗ್ತಾ ಇದೆ ನೋಡ್ರಿ. ನಮ್ಮ ಬೆಳ್ಳುಳ್ಳಿ ಅನ್ನೋದು ರೆಡ್ ಆಗಬೇಕು, ಅಲ್ಲಿವರೆಗೆ ನಾವು ಹುರಿಬೇಕು. ಕಲರ್ ಚೇಂಜ್ ಆಗ್ತಾ ಇದೆ, ರೆಡ್ ಕೂಡ ಕಾಣ್ತಾ ಇದೆ ನೋಡಿ ನಿಮಗೆ. ನಾವು ಈರುಳ್ಳಿಯನ್ನು ಎಷ್ಟು ಚೆನ್ನಾಗಿ ಫ್ರೈ ಮಾಡ್ತೀವಿ ಅಷ್ಟು ಚೆನ್ನಾಗಿರುವಂಥ ನಮ್ಮ ಈ ಲಸುನ್ ಮೇಥಿ ರೆಡಿ ಆಗುತ್ತೆ. ತುಂಬ ಅಂದರೆ ತುಂಬ ರುಚಿಯಾಗುತ್ತೆ. ತಪ್ಪದೇ ಒಂದು ಸಾರಿ ಟ್ರೈ ಮಾಡಿರಿ. ಇವಾಗ ಚೆನ್ನಾಗಿ ನಮ್ಮ ಈರುಳ್ಳಿ ಫ್ರೈ ಆಯಿತು. ಅದರಲ್ಲಿ ನೋಡಿರಿ, ನಾವು ಕಟ್ ಮಾಡ್ಕೊಂಡಿದ್ವಲ್ವ ಟೊಮೆಟೊ, ಅದನ್ನು ಹಾಕ್ಕೊಳ್ಳೋಣ. ಹಾಕ್ಕೊಂಡು ನೀಟಾಗಿ ಇದನ್ನು ಮಿಕ್ಸ್ ಮಾಡಿಕೊಡ್ರಿ.
ಈಗ ಇದರಲ್ಲಿ ರುಚಿಗನುಸಾರ ಉಪ್ಪನ್ನು ಹಾಕ್ಕೊಳ್ರಿ. ಇಲ್ಲಿ ನಾನು ಒಂದು ಸ್ಪೂನಷ್ಟು ಕಲ್ಲುಪ್ಪನ್ನು ಹಾಕೋತಾ ಇದ್ದೀನಿ. ನೀವು ಕೂಡ ಆದಷ್ಟು ಕಲ್ಲುಪ್ಪನ್ನೇ ಯೂಸ್ ಮಾಡಿಕೊಡ್ರಿ. ಚೆನ್ನಾಗಿ ಮಿಕ್ಸ್ ಮಾಡಿರಿ. ನಾವು ಉಪ್ಪು ಹಾಕೋದು ಎದಕ್ಕಂದರೆ ನಮ್ಮ ಟೊಮೆಟೊ ಬೇಗನೆ ಸಾಫ್ಟ್ ಆಗುತ್ತೆ ಉಪ್ಪು ಹಾಕೋದ್ರಿಂದ, ಅದಕ್ಕೋಸ್ಕರ ಉಪ್ಪನ್ನು ಹಾಕ್ಕೊಂಡು ಮಿಕ್ಸ್ ಮಾಡಿದ್ದೀನಿ. ಇವಾಗ ಮುಚ್ಚಿಟ್ಬಿಡೋಣ ಒಂದು ನಾಲ್ಕರಿಂದ ಐದು ನಿಮಿಷ. ಅದು ಚೆನ್ನಾಗಿ ಮೆತ್ತಗಾಗಲಿ, ಎಣ್ಣೆ ಎಲ್ಲ ಹೊರಗಡೆ ಬಿಡಲಿ. ಈಗ ನೋಡಿರಿ, ನಾನು ಒಂದು ನಾಲ್ಕರಿಂದ ಐದು ನಿಮಿಷ ಬಿಟ್ಟಿದ್ದೀನಿ. ಎಷ್ಟು ಸಾಫ್ಟಾಗಿ ನೋಡಿರಿ, ನಮ್ಮ ಟೊಮೆಟೊ ಎಲ್ಲ ಸಾಫ್ಟಾಗಿದೆ, ಎಣ್ಣೆ ಎಲ್ಲ ಮೇಲೆ ತೇಲ್ತಾ ಇದೆ ನೋಡಿರಿ, ಕೊತ ಕೊತ ಅಂತ ಕುದೀತಾ ಇದೆ. ಈಗ ಅದರಲ್ಲಿ ಒಂದೆರಡು ಚಿಟಿಕೆಯಷ್ಟು ಅರಿಶಿನ, ಒಂದರಿಂದ ಒಂದೂವರೆ ಚಮಚದಷ್ಟು ಧನಿಯಾ ಪುಡಿ, ಹಾಗೆ ಒಂದೂವರೆ ಚಮಚದಷ್ಟು ಇಲ್ಲಿ ಚಿಲ್ಲಿ ಪೌಡ್ರ್ ಹಾಕೋತಾ ಇದ್ದೀನಿ. ಇದು ಖಾರ ಇಲ್ಲ ಬಂದಗಡೆ ನೀವು ನೋಡಿಕೊಂಡು ಹಾಕೋಬೋದು. ಈಗ ಜಾಸ್ತಿ ಖಾರ ಹಾಕಿದರೆ ಮಕ್ಕಳಿಗೆ ಖಾರ ಆಗುತ್ತೆ. ಒಂದು ಸ್ವಲ್ಪ ತೆಗೆದು ನೀವು ಆಮೇಲೆ ನಂತರ ಬೇಕಂದ್ರೆ ಖಾರ ನೀವು ಹಾಕೋಬೋದು, ಜಾಸ್ತಿ ಖಾರ ತಿಂತೀನಿ ಅನ್ನೋರು. ಈಗ ಇದು ಚಲೋತ್ನಂಗೆ ನಮ್ಮ ಹಾಕಿರುವಂಥ ಮಸಾಲೆ ಮತ್ತು ಖಾರ ಉಪ್ಪು ನೀಟಾಗಿ ಸೇರಬೇಕು, ಘಮ ವಾಸನೆ ಬರಬೇಕು. ಅಲ್ಲಿವರೆಗೆ ನಾವು ಇದನ್ನು ಫ್ಲೇಮ್ ಲೋನಲ್ಲೇ ಹುರ್ಕೊಳ್ಳೋಣ. ಕಲರ್ ಕೂಡ ಚೆನ್ನಾಗಿ ಬರ್ತಾ ಇದೆ ನೋಡ್ರಿ. ಈ ಕಲರ್ ಯಾವ ರೀತಿ ಚೇಂಜ್ ಆಗ್ತಾ ಇರುತ್ತೆ ಆ ರೀತಿಯಾಗಿ ಚೆನ್ನಾಗಿ ಅದು ಎಣ್ಣೆಯಲ್ಲಿ ಬೇಯ್ತಾ ಇರುತ್ತೆ. ನಾವು ಎಷ್ಟು ಚೆನ್ನಾಗಿ ಇದನ್ನು ಬೇಯಿಸ್ಕೋತೀವಿ ಅಷ್ಟು ರುಚಿ ಹೆಚ್ಚಾಗುತ್ತೆ. ಇದನ್ನು ಕೈ ಬಿಡದೆ ಹೀಗೆ ತಿರುಗಿಸ್ತಾ ತಿರುಗಿಸ್ತಾ ಚೆನ್ನಾಗಿ ನಾವು ಇದನ್ನು ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು. ಇವಾಗ ನೋಡ್ರಿ, ಚೆನ್ನಾಗಿ ಫ್ರೈ ಆಯಿತು ನಮ್ಮದು. ಈ ಕೊತ್ತ ಕೊತ್ತ ಅಂತ ಕುದೀತಾ ಇದೆ, ಎಣ್ಣೆ ಎಲ್ಲ ಹೊರಗಡೆ ಬಿಡ್ತಾ ಇದೆ, ಕಾಣ್ತಾ ಇದೆ ಅಲ್ಲ ನಿಮಗೆ ಎಣ್ಣೆ ಎಲ್ಲ ಕುದೀತಾ ಇರೋದು. ಈ ಟೈಮ್ನಲ್ಲಿ ನಾವು ಗ್ರೈಂಡ್ ಮಾಡ್ಕೊಂಡಿರುವಂಥ ಪೇಸ್ಟನ್ನು ಹಾಕೋಬೇಕು. ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿದೆ, ಒಂದೇ ಒಂದು ಸಾರಿ ಟ್ರೈ ಮಾಡಿರಿ. ಈಗ ಇದನ್ನು ಫ್ಲೇಮ್ ಲೋನಲ್ಲೇ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಎಲ್ಲಿವರೆಗೆ ಮಿಕ್ಸ್ ಮಾಡ್ಕೋಬೇಕಂದ್ರೆ ಇದೆಲ್ಲ ಚೆನ್ನಾಗಿ ಫ್ರೈ ಆಗಬೇಕು, ಕಲರ್ ಚೇಂಜ್ ಆಗಬೇಕು, ತಳ ಬಿಡಬೇಕು. ಅಲ್ಲಿವರೆಗೆ ನಾವು ಫ್ಲೇಮ್ ಲೋನಲ್ಲೇ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಬರೋಣ. ನಾವು ಮಿಕ್ಸ್ ಮಾಡ್ತಾ ಮಾಡ್ತಾ ಕಲರ್ ಚೇಂಜ್ ಆಗ್ತಾ ಬರುತ್ತೆ, ತಳ ಕೂಡ ಬಿಡ್ತಾ ಬರುತ್ತೆ. ಇಲ್ಲಿ ನೋಡ್ರಿ, ಇವಾಗ ಇದು ನೋಡ್ತಾ ಇದ್ರೆ ನಿಮಗೆ ಅರ್ಥ ಆಗ್ತಾ ಇರ್ಬೋದು, ಈ ಕಲರ್ ಕೂಡ ಚೇಂಜ್ ಆಗ್ತಾ ಇದೆ, ಅದು ನಮ್ಮ ಪ್ಯಾನಿನ ತಳ ಕೂಡ ಬಿಡ್ತಾ ಇದೆ ನೋಡಿ, ಕಾಣ್ತಾ ಇದೆ ಅಲ್ವಾ ನಿಮಗೆ? ನೋಡ್ರಿ, ಅಬ್ಸರ್ವ್ ಮಾಡ್ಕೊಳ್ರಿ, ಕಲರ್ ಚೇಂಜ್ ಆಗ್ತಾ ಇದೆ, ಉದುರು ಉದುರು ಥರ ಒಂಥರ ನೊರೆ ನೊರೆ ಥರ ಬರ್ತಾ ಇದೆ ನೋಡ್ರಿ. ನಮ್ದು ಹಾಕಿರುವಂಥ ನಮ್ಮ ಎಲ್ಲ ಅದು ಮಸಾಲೆ ಏನಿತ್ತಲ್ವ ನೊರೆ ನೊರೆ ಥರ ಬರ್ತಾ ಇದೆ, ಪರ್ಫೆಕ್ಟ್ ಆಗಿದೆ. ಅದರಲ್ಲಿ ನಾವು ಮಿಕ್ಸಿ ಜಾರ್ನಲ್ಲಿ ಹತ್ತಿರುತ್ತಲ್ವ, ಅದರಲ್ಲಿ ಒಂದು ಗ್ಲಾಸಿನ ಮೇಲೆ ಸ್ವಲ್ಪ ನೀರನ್ನು ಹಾಕ್ಕೊಂಡು ಹಾಕ್ಕೊಂಡೆ. ಈಗ ಇದು ನೀರು ಹಾಕಿದಲ್ಲಿ ಏನಾಗುತ್ತೆ, ಒಂದು ಸ್ವಲ್ಪ ಲಿಕ್ವಿಡ್ ಆಗುತ್ತೆ. ಇದು ಸ್ವಲ್ಪ ಗಟ್ಟಿಗಾಗೋವರೆಗೆ ನಾವು ಇದನ್ನು ಕುದಿಸ್ಕೋಬೇಕು. ಕೈ ಬಿಡದೆ ಇದೆ ಮಿಕ್ಸ್ ಮಾಡ್ತಾ ಮಾಡ್ತಾ ಕುದಿಸ್ಕೊಂಡ್ರೆ ಏನಾಗುತ್ತೆ, ಅತಿ ಬೇಗನೆ ನಮಗೆ ನೀರಿನಲ್ಲಿ ಅದೆಲ್ಲ ಮಿಕ್ಸ್ ಆಗುತ್ತೆ ಮತ್ತು ಚೆನ್ನಾಗಿ ಕುದಿಯುತ್ತೆ. ನಾವು ಹಾಕಿರುವಂಥ ಎಣ್ಣೆ ಕೂಡ ಹೊರಗೆ ಬಿಡ್ತಾ ಬರ್ತಾ ಇರುತ್ತೆ.
ಈಗ ಚೆನ್ನಾಗಿ ಇದನ್ನು ನಾನು ಕುದಿಸ್ಕೊತಾ ಇದ್ದೀನಿ. ನೋಡಿರಿ, ಕಲರ್ ಕೂಡ ಚೇಂಜ್ ಆಗ್ತಾ ಇದೆ, ಎಣ್ಣೆ ಕೂಡ ಹೊರಗಡೆಗೆ ಬಿಡ್ತಾ ಇದೆ. ಈಗ ನೋಡಿರಿ, ಕಂಪ್ಲೀಟಾಗಿ ನಮಗೆ ಎಣ್ಣೆ ಎಲ್ಲ ಹೊರಗಡೆ ಬಿಟ್ಟಾಯಿತು. ಅದರಲ್ಲಿ ಇನ್ನೊಂದು ಗ್ಲಾಸ್ ನೀರನ್ನು ಹಾಕ್ಕೊಂಡು ಚೆನ್ನಾಗಿ ಇಂದ ಎರಡರಿಂದ ಮೂರು ನಿಮಿಷ ಇದನ್ನು ಕುದಿಸ್ಕೊಳ್ಳೋಣ. ಇದನ್ನು ಕುದಿಸ್ಕೊಂಡ ನಂತರ ಎಣ್ಣೆ ಎಲ್ಲ ಮೇಲೆ ನೋಡ್ರಿ ತೇಲ್ತಾ ಇದೆ, ಕೊತ್ತ ಕೊತ್ತ ಅಂತ ಕುದೀತಾ ಇದೆ. ಎಣ್ಣೆ ಎಲ್ಲ ಮೇಲೆ ಕಾಣ್ತಾ ಇದೆ ಅಲ್ವಾ ನಿಮಗೆ. ಈ ಟೈಮ್ನಲ್ಲಿ ನಾವು ಫ್ರೈ ಮಾಡ್ಕೊಂಡಿರುವಂಥ ಮೆಂತ್ಯ ಸೊಪ್ಪಿದೆ ಅಲ್ವಾ, ಅದನ್ನು ಹಾಕ್ಕೊಳ್ಳೋಣ. ಹಾಕ್ಕೊಂಡು ಮಿಕ್ಸ್ ಮಾಡಿಕೊಡ್ರಿ. ಮಿಕ್ಸ್ ಮಾಡಿಕೊಂಡು ಒಂದು ಎರಡರಿಂದ ಮೂರು ನಿಮಿಷ ಚೆನ್ನಾಗಿ ಇದನ್ನು ಕುದಿಸ್ಕೊಳ್ರಿ. ಈಗ ನಾವು ಕೈ ಬಿಡ್ದೇನೆ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಮಾಡ್ತಾ ನಾವು ಕುದಿಸೋದ್ರಿಂದ ಏನಾಗುತ್ತೆ, ಟೇಸ್ಟ್ ತುಂಬಾ ಚೆನ್ನಾಗಾಗುತ್ತೆ. ಹಾಗೆ ಮೆಂತ್ಯ ಸೊಪ್ಪು ಕಹಿ ಅನ್ನೋದು ಕೂಡ ಇರಲ್ಲ. ಈ ರೀತಿಯಾಗಿ ಮಾಡಿದರೆ ನೋಡ್ರಿ, ಮೆಂತ್ಯ ಸೊಪ್ಪು ಯಾರಿಗೆ ಇಷ್ಟ ಇಲ್ಲ ಅನ್ನೋರು ಅವರೇ ಜಾಸ್ತಿ ತಿಂತಾರೆ. ಮೆಂತ್ಯ ಸೊಪ್ಪು ಮನೆಯಲ್ಲಿತ್ತು ಅಂದರೆ ಇವತ್ತೇ ಮಾಡು ಅಂತ ಕೂಡ ಹೇಳ್ತಾರೆ, ಅಷ್ಟು ರುಚಿಯಾಗಿರುತ್ತೆ. ತಪ್ಪದೆ ಒಂದು ಸಾರಿ ಟ್ರೈ ಮಾಡಿರಿ. ಇವಾಗ ನೋಡ್ರಿ, ಚೆನ್ನಾಗಿ ನಾನು ಇದನ್ನು ಕುದಿಸ್ಕೊಂಡಾಯಿತು. ಅದರಲ್ಲಿ ಈ ಕೊತ್ತಂಬರಿ ಸೊಪ್ಪನ್ನು ನೀಟಾಗಿ ತೊಳ್ಕೊಂಡು ಸೋಸ್ಕೊಂಡು ಇಟ್ಕೊಂಡಿದ್ದೆ, ಅದನ್ನು ಹಾಕ್ಕೊಂಡೆ. ಈ ಕೊತ್ತಂಬರಿ ಸೊಪ್ಪಾಗಲಿ ಮೆಂತ್ಯ ಸೊಪ್ಪಾಗಲಿ ನಿಮ್ಮ ಇಷ್ಟಾನುಸಾರ ಎಷ್ಟಾದರೂ ಹಾಕೋಬೋದು. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ಫ್ಲೇಮ್ ಲೋನಲ್ಲೇ. ನೋಡಿರಿ, ಚೆನ್ನಾಗಿ ನಮ್ಮದು ಮಿಕ್ಸ್ ಆಗ್ತಾಯಿದೆ. ನಾವು ಎಷ್ಟು ಮೆಂತ್ಯ ಸೊಪ್ಪು ಎಷ್ಟು ಕೊತ್ತಂಬರಿ ಸೊಪ್ಪು ಜಾಸ್ತಿ ಹಾಕ್ತೀವಿ ಅಷ್ಟು ಟೇಸ್ಟ್ ಚೆನ್ನಾಗಿರುತ್ತೆ. ನೋಡಿರಿ, ಇವಾಗ ನಮ್ಗೆ ಚೆನ್ನಾಗಿ ಕುದೀತಾ ಇದೆ. ಒಂದು ಎರಡರಿಂದ ಮೂರು ನಿಮಿಷ ಚೆನ್ನಾಗಿ ಇದನ್ನು ಕುದಿಸ್ಕೊಳ್ರಿ. ಈ ಎಣ್ಣೆ ಎಲ್ಲ ಹೊರಗಡೆ ಬಿಡಬೇಕು ನಮ್ದು, ಅಲ್ಲಿವರೆಗೆ ಕುದಿಸ್ಕೊಳ್ರಿ. ಇಲ್ಲಿ ನೋಡ್ರಿ, ಇವಾಗ ಪರ್ಫೆಕ್ಟ್ ಆಗಿದೆ ನೋಡ್ರಿ. ವಾವ್, ಸೂಪರ್ ಆಗಿದೆ, ಘಮ ವಾಸನೆ ಬರ್ತಾ ಇದೆ. ಈ ಗ್ಯಾಸ್ ಫ್ಲೇಮನ್ನು ಆಫ್ ಮಾಡಿಕೊಂಡೆ. ಇದರಲ್ಲಿ ನೋಡ್ರಿ, ನಾವು ಬೇಕಂದರೆ ಇವಾಗ ಮಕ್ಕಳಿಗೆ ತೆಗೆದ್ಬಿಟ್ಟು ನಿಮ್ಮ ಖಾರ ಜಾಸ್ತಿ ಬೇಕಂದರೆ ಇದರಲ್ಲಿ ಇನ್ನೊಂದು ಸ್ವಲ್ಪ ಖಾರನೇ ಆ್ಯಡ್ ಮಾಡ್ಕೋಬೋದು. ಒಂದೇ ಸಲ ನೀವು ಜಾಸ್ತಿ ಖಾರ ಹಾಕಿದರೆ ಅಂದರೆ ಮಕ್ಕಳಿಗೆ ತಿನ್ನೋಕ್ಕಾಗೋಲ್ಲ. ಹಾಗಾಗಿ ಒಂದು ಸ್ವಲ್ಪ ಮೀಡಿಯಮ್ ಖಾರನ ಹಾಕ್ಕೊಂಡು ನಂತರ ನೀವು ಇನ್ನೊಂದು ಪಾತ್ರೆಯಲ್ಲಿ ಬೇಕಂದರೆ ತೆಗೆದ್ಬಿಟ್ಟು ನೀವು ಖಾರ ಜಾಸ್ತಿ ಮಾಡ್ಕೋಬೋದು. ಈಗ ನೋಡಿರಿ, ಇವಾಗ ಎಷ್ಟು ಪರ್ಫೆಕ್ಟ್ ಆಗಿದೆ ನೋಡಿರಿ. ಇವಾಗ ನಾನು ಕೂಡ ಹಾಗೆ ಮಾಡ್ತಾಯಿದ್ದೀನಿ. ಇದಕ್ಕಿಷ್ಟಕ್ಕೂ ಸ್ವಲ್ಪ ಖಾರ ಹಾಕಲ್ಲ, ಸ್ವಲ್ಪ ಖಾರ ಕಮ್ಮಿ ಮಾಡಿದ್ದೀನಿ. ಈಗ ಅದಕ್ಕೆ ಒಂದು ಸ್ವಲ್ಪ ತೆಗೆದ್ಬಿಟ್ಟು ಅದಕ್ಕೆ ಸ್ವಲ್ಪ ಖಾರನ ಹಾಕ್ಕೊಂಡು ನಾನು ಸರ್ವ್ ಮಾಡ್ತಾಯಿದ್ದೀನಿ. ದೊಡ್ಡವರು ತಿನ್ನಬೇಕಾದ್ರೆ ಆರಾಮಾಗಿ ತಿಂತಾರೆ, ಮಕ್ಕಳಿಗೆ ತಿನ್ನೋಕ್ಕೆ ಕಷ್ಟ ಆಗುತ್ತೆ ಖಾರ ಜಾಸ್ತಿ ಆದರೆ. ಅದಕ್ಕೋಸ್ಕರ ಈಗ ನೋಡಿರಿ, ಪರ್ಫೆಕ್ಟ್ ಆಗಿರುವಂಥ ನಮ್ಮ ಲಸೂನ್ ಮೇಥಿ ರೆಡಿ ಆಯಿತು. ಒಂದೇ ಒಂದು ಸರಿ ಟ್ರೈ ಮಾಡಿರಿ. ನಿಮ್ಗೆ ಹ್ಯಾಂಗಂತ ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನು ಮರಿಬೇಡ್ರಿ. ಇಷ್ಟ ಆದರೆ ಬಂದು ಸರ್ಕಲ್ಗೆ ಶೇರ್ ಮಾಡಿರಿ, ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಬನ್ನಿ ಬಂಧುಗಳೇ, ಈ ರೆಸಿಪಿ ಯಾವ ರೀತಿ ಮಾಡೋದಂತ ಅರ್ಥ ಆಯ್ತಲ್ವ? ಒಂದೇ ಒಂದು ಸಾರಿ ಟ್ರೈ ಮಾಡಿರಿ. ನಮ್ಮ ಬಿಸಿ ಬಿಸಿ ಚಪಾತಿ, ರೊಟ್ಟಿ, ಗರ್ಮಾ ಗರಂ ಅನ್ನೋದ್ ಜೊತೆಗೆ ಎಕ್ಸಲೆಂಟ್ ಆಗಿರುತ್ತಂತಲೇ ಹೇಳ್ಬೋದು. ನೋಡ್ತಾ ಇದ್ದರೆ ನಿಮ್ಗೆ ಅರ್ಥ ಆಗ್ತಿರ್ಬೋದು ಎಷ್ಟು ಪರ್ಫೆಕ್ಟಾಗಿ ಬಂದಿದೆ ಅಂತ. ಅರ್ಥ ಆಯ್ತಲ್ವ ಯಾವ ರೀತಿ ಮಾಡ್ಬೇಕಂಥೇಳಿ? ಏನಾದರೂ ಡೌಟ್ ಇದ್ರೆ ಕಮೆಂಟ್ ಸೆಕ್ಷನ್ನಲ್ಲಿ ಕಮೆಂಟ್ ಮಾಡಿರಿ. ಇಷ್ಟ ಆದರೆ ಬಂದು ಸರ್ಕಲ್ಗೆ ಶೇರ್ ಮಾಡಿರಿ. ನೋಡಿರಿ, ನಮ್ಮ ಗರ್ಮಾ ಗರಂ ಲಸುನ್ ಮೇಥಿ ಮತ್ತು ಗರ್ಮಾ ಗರಂ ಅನ್ನದ ಜೊತೆಗೆ ಒಂದು ಸ್ಪೂನ್ ತುಪ್ಪ ಹಾಕ್ಕೊಂಡು ತಿಂದರೆ ಆಹಾಹಾ ಸಖತ್ತಾಗಿರುತ್ತೆ ರೀ. ಸ್ವರ್ಗಕ್ಕೆ ಮೂರೇ ಗೇಣು. ಒಂದೇ ಒಂದು ಸಾರಿ ಟ್ರೈ ಮಾಡಿರಿ. ಇಷ್ಟ ಆದರೆ ಬಂದು ಸರ್ಕಲ್ಗೆ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ರೆಸಿಪಿಯನ್ನು ಇಲ್ಲಿಗೆ ಮುಗಿಸೋಣ. ಇನ್ನೊಂದು ಇಂಟ್ರೆಸ್ಟಿಂಗ್ ಹೊಸ ರೆಸಿಪಿಯೊಂದಿಗೆ ನಿಮ್ಮ ಮುಂದೆ ನಾನು ಹಾಜರಾಗ್ತೀನಿ. ನೋಡ್ರಿ ಎಷ್ಟು ಸೂಪರ್ ಆಗಿದೆ ನೋಡ್ರಿ. ನಮ್ಮ ಆರೋಗ್ಯಕರವಾಗಿರುವಂಥ ರೆಸಿಪಿ ಅಂತಲೇ ಹೇಳ್ಬೋದು. ಇದು ಒಂದು ಮಾಡಿದರೆ ಸಾಕು, ರೊಟ್ಟಿ ಚಪಾತಿ ಬಿಸಿ ಬಿಸಿ ಅನ್ನಕ್ಕೆ ನಂಬರ್ ಒನ್ ಅಂತಲೇ ಹೇಳ್ಬೋದು. ಎಕ್ಸಲೆಂಟ್ ಆಗಿರುತ್ತೆ ಟೇಸ್ಟು. ತಪ್ಪದೇ ಒಂದು ಸಾರಿ ಟ್ರೈ ಮಾಡಿರಿ. ಈ ಸೊಪ್ಪಿನಿಂದ ಮಾಡಿರುವಂಥ ಈ ಲಸುನ್ ಮೇಥಿ ತಿನ್ನೋಕ್ಕೂ ರುಚಿಯಾಗಿರುತ್ತೆ, ಆರೋಗ್ಯ ಕೂಡ ತುಂಬಾ ಒಳ್ಳೆಯದು. ನಮ್ಮ ಆರೋಗ್ಯ ನಮ್ಮ ಕೈಯಲ್ಲಿ. ಟ್ರೈ ಮಾಡಿರಿ. Thanks for watching. Bye.